ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಮೊದಲನೇದಾಗಿ ಬರ್ತಕ್ಕಂಥ ಹಬ್ಬವೇ ಈ ನಾಗರ ಪಂಚಮಿ. ಈ ನಾಗರ ಪಂಚಮಿಯ ಹಿನ್ನೆಲೆ ಏನು, ನಾಗರ ಶಿಲೆಗಳಿಗೆ ಯಾಕೆ ಗಂಗಾಭಿಷೇಕ, ಜಲಾಭಿಷೇಕ ಹಾಗೂ ಹಾಲಿಂದ ಅಭಿಷೇಕವನ್ನು ಮಾಡ್ತಾರೆ ಅನ್ನೋದನ್ನು ವಿವರವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ನಾಗಗಳು ಕಶ್ಯಪ ಮಹರ್ಷಿ ಮತ್ತು ದೇವಿ ಕೃತುವಿನ ಮಕ್ಕಳು. ಈ ನಾಗಗಳು ಕಶ್ಯಪ ಮಹರ್ಷಿ ಮತ್ತು ದೇವಿ ಕೃತುವಿನ ಮಕ್ಕಳು. ಸರ್ಪಗಳಲ್ಲಿ ಎರಡು ವಿಧಗಳಿವೆ. ಅವು ಈ ಕೃತು ಮತ್ತು ಕಶ್ಯಪ ಮಹರ್ಷಿಗಳು ಏನಿದಲ್ಲ, ಈ ದೈವಿಕ ನಾಗಗಳು ಕೃತು ಮತ್ತು ಕಶ್ಯಪ ಮಹರ್ಷಿಗಳ ಮಕ್ಕಳು. ಇವು ದೈವಿಕ ಶಕ್ತಿಗಳನ್ನು ಹೊಂದಿದ್ದಾರೆ. ಸರ್ಪಗಳ ಎರಡು ವಿಧ. ಇದು ಕೃತು ಮಹರ್ಷಿ ಮತ್ತು ಕೃತುವಿನ ಮಕ್ಕಳನ್ನೇ ಅವೇ ದೈವಿಕ ಶಕ್ತಿಗಳನ್ನು ಹೊಂದಿದ್ದಾರೆ. ಮತ್ತು ಅವು ಇಚ್ಛಾಧಾರಿಗಳನ್ನ, ಇಚ್ಛಾ ಸರ್ಪಗಳು. ಅವು ಇಚ್ಛೆಯಂತೆ ಅಂದರೆ ಯಾವ ರೂಪಗಳನ್ನು ಸಹಿತ ಪಡೆದುಕೊಳ್ಬೋದು, ಮಾನವ ರೂಪಗಳನ್ನು ಪಡೆದುಕೊಳ್ಬೋದು ಹಾಗೂ ಯಾವುದೇ ರೂಪಗಳನ್ನು ಇಚ್ಛಾಧಾರಿಯಾಗಿ ಇರ್ತಕ್ಕಂಥ ಸರ್ಪಗಳವು. ಅವು ಸಾಕ್ಷಾತ್ ಶಿವನ ಹತ್ತಿರ ಭಗವಾನ್ ಈಶ್ವರನ ಪೂಜಿಸ್ತಕ್ಕಂಥ ಸರ್ಪಗಳು ಅವು ಎರಡು. ಅವು ನಾಗಲೋಕದಲ್ಲಿ ವಾಸ ಮಾಡ್ತವೆ. ಈ ದೇವಿ ದೈವಿಕ ನಾಗಗಳು ಯಾವಪ್ಪ ಅಂದ್ರೆ ಕಶ್ಯಪ ಮಹರ್ಷಿ ಮತ್ತು ಕೃತುವಿನ ಮಕ್ಕಳು. ಇವು ಏನು ಮಾಡ್ತಾರಪ್ಪ ಅಂದರೆ ದೈವಿಕ ಶಕ್ತಿ ಹೊಂದಿದ್ದಾರೆ. ಇವು ಶಿವನ ಹತ್ರ ವಾಸ ಮಾಡ್ತವೆ. ಇವು ನಾಗಲೋಕದಲ್ಲಿ ವಾಸಿಸ್ತವೆ. ಶಿವಪಾರ್ವತಿಯ ಮಗಳು ದೇವಿ ಮಾನಸ ನಾಗರ ರಾಣಿ. ಶಿವಪಾರ್ವತಿಯ ಮಗಳು ದೇವಿ ಮಾನಸ. ಇವಳು ಯಾರಪ್ಪ ಅಂದ್ರೆ ಆ ನಾಗರ ರಾಣಿ. ಈ ನಾಗಗಳಿಗೆ, ಸರ್ಪಗಳಿಗೆ ಅವಳು ರಾಣಿ. ನಾವು ಸಾಮಾನ್ಯವಾಗಿ ನೋಡ್ಬೋದು, ಇತರ ರೀತಿಯ ಹಾವುಗಳು ಚತುರ್ಮುಖ ಬ್ರಹ್ಮನಿಂದ ರಚಿಸಲ್ಪಟ್ಟ ಸಾಮಾನ್ಯ ಹಾವುಗಳಾಗಿವೆ. ಅವುಗಳು ಚತುರ್ಮುಖ ಬ್ರಹ್ಮನಿಂದ ರಚಿಸಲ್ಪಟ್ಟ 84 ಲಕ್ಷ ಪ್ರಭೇದಗಳ ಭಾಗವಾಗಿವೆ. ಸರ್ಪದೋಷವು ತುಂಬ ಹಾನಿಕರವಾಗಿದೆ. ನಾವು ಜನ್ಮಕುಂಡಲಿ ಗಮನಿಸ್ಬೋದು, ಸರ್ಪದೋಷ, ಕಾಳಸರ್ಪದೋಷಗಳನ್ನ ನಾವು ಗಮನಿಸ್ಬೋದು. ಈ ಸರ್ಪದೋಷಗಳು ಮಾನವನಿಗೆ, ಮನುಷ್ಯನಿಗೆ ಎಷ್ಟೊಂದು ಪ್ರಭಾವ ಬೀರುತ್ತವೆ ಅಂತಂದರೆ, ಜೀವನದಲ್ಲಿ ಮದುವೆ, ಅಧ್ಯಯನ, ವಿದ್ಯಾಭ್ಯಾಸ, ಉದ್ಯೋಗ, ಮಕ್ಕಳು, ಸಂತಾನ ಭಾಗ್ಯ ಹಾಗೂ ಉದ್ಯೋಗ, ವ್ಯವಹಾರ, ಕೃಷಿ, ನಾನಾ ಥರ ಸಂಕಷ್ಟ, ನಾನಾ ಥರದ ಒಂದು ಕ್ಷೇತ್ರಗಳಲ್ಲಿ ಸಂಕಷ್ಟಗಳನ್ನ ತಂದೊಡ್ಡತಕ್ಕಂತಹ ದೋಷಗಳನ್ನ ತರ್ತಕ್ಕಂಥ ಗ್ರಹ ಸರ್ಪದೋಷಗಳನ್ನ ತರ್ತಕ್ಕಂಥದ್ದು ಈ ನಾಗರ ಒಂದು ನಾಗರ ಹಾವಿನಿಂದ ನಾವು ಅದನ್ನು ಪೆಟ್ಟಿಸಿದಾಗ, ಕೊಲ್ಲಲ್ಪಟ್ಟಾಗ, ಅದಕ್ಕೆ ಏನಾದರೂ ಇದನ್ನು ಮಾಡಿದಾಗ ಏನಾಗ್ತದಪ್ಪ ಅಂದರೆ ಈ ಸರ್ಪದೋಷವು ನಮ್ಮ ಜನ್ಮಕುಂಡಲಿ ಬರುತ್ತೆ. ಈ ಸರ್ಪದೋಷಕ್ಕೆ ಪರಿಹಾರ ಇದೆ. ನಮ್ಮ ಒಂದು ಸನಾತನ ಪರಂಪರೆಯಲ್ಲಿ ಸರ್ಪದೋಷಗಳ ಪರಂಪರೆ ಇದೆ. ನಮ್ಮ ಸನಾತನ ಧರ್ಮದಲ್ಲಿ ನಾಗಗಳಿಗೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಮಾನಸ ದೇವಿಯ ಹೊರತಾಗಿ ಪ್ರಮುಖ ನಾಗದೇವತೆಗಳೆಂದರೆ ಅನಂತ, ವಾಸುಕಿ, ತಕ್ಷಕ, ಕಾರ್ಕೋಟಕ, ಕಾಳಿಯ, ಕಬಲ, ಶೇಷ, ಪಿಂಗಲ, ಪದ್ಮ, ಅಷ್ಟವ್ರತ, ಧೃತರಾಷ್ಟ್ರ ಮತ್ತು ದಂಕಲ್ಪ ಇವೆಲ್ಲ ಸರ್ಪಗಳು ಸಹಿತ ಇಚ್ಛಾಧಾರಿ ಸರ್ಪಗಳೇ. ಇವೆಲ್ಲ ಸರ್ಪಗಳು ಇಚ್ಛಾಧಾರಿ ಸರ್ಪಗಳೇ. ನಾಗಪಂಚಮಿ ವ್ರತವನ್ನು ಆಚರಿಸುವುದರಿಂದ ಕಾಳ ಸರ್ಪದೋಷ ಮತ್ತು ಸರ್ಪದೋಷಗಳು ನಿವಾರಣೆಯಾಗುತ್ತವೆ. ನೋಡ್ರಿ, ಸರ್ಪದೋಷ ಬಂದ, ಕಾಳ ಸರ್ಪದೋಷ ಬಂದಾಗ ಈ ನಾಗಪಂಚಮಿಯ ವ್ರತದಂದು ನಾವು ಗಂಗಾಭಿಷೇಕ, ಜಲಾಭಿಷೇಕವನ್ನು, ಹಾಲಿನಿಂದ ಕ್ಷೀರಾಭಿಷೇಕವನ್ನು ಮಾಡಿದ್ರಿಂದ ಸರ್ಪದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು, ಕಾಳಸರ್ಪ ದೋಷವನ್ನು ನಿವಾರಣೆ ಮಾಡಿಕೊಳ್ಬೋದು. ಹಾಗೂ ಈ ನಾಗಪಂಚಮಿಯ ಮಹತ್ವವೇನು? ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯೆಂದೇ ಯಾಕೆ ನಾವು ಪಂಚಮಿಯ ದಿವಸದಂದೇ ನಾವು ನಾಗರ ಶಿಲೆಗಳಿಗೆ ಕ್ಷೀರಾಭಿಷೇಕವನ್ನು ಮಾಡಬೇಕು, ಹಾಲಿಂದ ಅಭಿಷೇಕವನ್ನು ಮಾಡಬೇಕು ಅಂತಂದರೆ ಇದಕ್ಕೆ ಪುರಾಣದ ಹಿನ್ನೆಲೆ ಇದೆ. ಮಹಾಸಮುದ್ರ ಮಂಥನ ಕಾಲದಲ್ಲಿ ದೇವರು, ದೇವತೆಗಳು, ಋಷಿಗಳ ಕೋರಿಕೆಯ ಮೇರೆಗೆ ಭಗವಾನ್ ಈಶ್ವರನು ಏನು ಮಾಡ್ತಾನೆ ಅಂದರೆ ಸಮುದ್ರ ಮಂಥನ ಕಾಲದಲ್ಲಿ ವಿಷವು ಹೊಮ್ಮುತ್ತದೆ. ಅಮೃತಕ್ಕಿಂತ ಮೊದಲು ವಿಷ ಹೊರ ಹೊಮ್ಮುತ್ತದೆ. ಆ ವಿಷವನ್ನು ಈಶ್ವರನು ಏನು ಮಾಡ್ತಾನಪ್ಪ ಅಂತಂದರೆ, ಈಶ್ವರ ಏನು ಮಾಡ್ತಾರೆ, ಆ ವಿಷವನ್ನು ಸೇವಿಸ್ತಾನೆ. ಅದಕ್ಕೆ ಹಂಗೆ ನೀಲಕಂಠ ಅಂತ ಕರೀತಾರೆ. ಆ ವಿಷವನ್ನು ಸೇವಿಸಿದಾಗ ಸ್ವಲ್ಪ ವಿಷವು ಏನಾಗ್ತದಪ್ಪ ಅಂತಂದರೆ ಅದು ಭೂಮಿ ಮೇಲೆ ಕೆಳಗೆ ಬೀಳ್ತಾ ಇರ್ತದೆ. ಅದನ್ನು ಈ ನಾಗಗಳ ಸ್ವೀಕಾರ ಮಾಡ್ತವೆ. ಆ ವಿಷವನ್ನು ಈ ನಾಗಗಳು ಸ್ವೀಕಾರ ಮಾಡ್ತಾರೆ. ಆ ನಾಗಗಳು ಸ್ವೀಕಾರ ಮಾಡಿದಾಗ ಏನಾಗ್ತದಪ್ಪ ಅಂದರೆ, ಆ ಚೆಲ್ಲಿದಾಗ ಆ ನಾಗಗಳು ಸ್ವೀಕಾರ ಮಾಡಿದಾಗ ಅದರಿಂದ ಶಾಖ ಉತ್ಪನ್ನ ಆಗ್ತದೆ. ಆ ವಿಷದಿಂದ ಶಾಖ ಉತ್ಪನ್ನ ಆಗ್ತದೆ. ಆ ಶಾಖವನ್ನು ತಣಿಸುವುದಕ್ಕೋಸ್ಕರವಾಗಿ, ಆ ನಾಗಗಳ ಶಾಖವನ್ನು ತಣಿಸುವುದಕ್ಕೋಸ್ಕರವಾಗಿ ದೇವತೆಗಳು, ಋಷಿಮುನಿಗಳು ಭಗವಾನ್ ಈಶ್ವರ ಮತ್ತು ಸರ್ಪಗಳ ಮೇಲೆ ಏನು ಮಾಡ್ತಾರಪ್ಪ ಅಂತಂದರೆ, ಅದೇ ನಾಗಪಂಚಮಿಯ ಅಭಿಷೇಕವನ್ನು, ಜಲಾಭಿಷೇಕವನ್ನು, ಕ್ಷೀರಾಭಿಷೇಕವನ್ನು ಯಾಕೆ ಮಾಡ್ತಾರಂದರೆ ಇದೇ ಅದರ ಹಿನ್ನೆಲೆ. ಆ ಸರ್ಪಗಳು ವಿಷವನ್ನು ಸ್ವೀಕಾರ ಮಾಡಿದಾಗ ಅದಕ್ಕೆ ಶಾಖ ಉತ್ಪನ್ನವಾಗಿ ತಡೆಯಲಾರದಂಥ ಶಾಖ ಉತ್ಪನ್ನ ಆಗ್ತದೆ. ಆದ್ದರಿಂದ ಆ ಶಾಖವನ್ನು ತಡೆಯಲೋಸ್ಕರವಾಗಿ ಕ್ಷೀರಾಭಿಷೇಕವನ್ನು ಹಾಗೂ ಜಲಾಭಿಷೇಕವನ್ನು, ಗಂಗಾಭಿಷೇಕವನ್ನು ಮಾಡಿ ಆ ಸರ್ಪದ ವಿಷದ ಶಾಖವನ್ನು ಶಾಂತಗೊಳಿಸಲಿಕ್ಕೋಸ್ಕರವಾಗಿ ಆ ಪಂಚಮಿ ದಿನದಿಂದ ಏನು ಮಾಡ್ತಾರಪ್ಪ ಅಂತಂದರೆ ಕ್ಷೀರಾಭಿಷೇಕ, ನೀರಿನಿಂದ ಅಭಿಷೇಕ ಹಾಗೂ ಹಾಲಿನಿಂದ ಆ ನಾಗರ ಶಿಲೆಗಳ ಮೇಲೆ ಏನು ಮಾಡ್ತಾರಪ್ಪ ಅಂದರೆ ಹಾಕ್ತಾರೆ. ಹಾಗೂ ಶ್ರಾವಣ ಮಾಸದ ಮೊದಲನೇದಾಗಿ ಶುಕ್ಲ ಪಕ್ಷದ ಪಂಚಮಿ ಎಂದೇ, ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ಮೊದಲೇ ಬರ್ತಕ್ಕಂಥ ಹಬ್ಬವೇ ಈ ಪಂಚಮಿ. ಈ ನಾಗಪಂಚಮಿ ಮತ್ತೊಂದು ಮಹತ್ವದ ಘಟನೆ ಏನಪ್ಪ ಅಂದರೆ, ಈ ಪರೀಕ್ಷಿತ ರಾಜನಿಗೆ ತಕ್ಷಕನೆಂಬ ಸರ್ಪವು ಆತನಿಗೆ ಕಚ್ಚಿ ಆತನು ಆ ತಕ್ಷಕನ ಸರ್ಪದಿಂದ ಏನಾಗ್ತಾನಪ್ಪ ಅಂದರೆ ಮರಣ ಹೊಂದ್ತಾನೆ. ಅಂದರೆ ಒಬ್ಬ ಋಷಿಮುನಿಯ ಮಗನಿಂದ ಇದು ಶಾಪಕ್ಕೊಳಗಾಗಿ ಈ ತಕ್ಷಕನೆಂಬ ಸರ್ಪದಿಂದ ಪರೀಕ್ಷಿತ ಮಹಾರಾಜ ಏನಾಗ್ತಾನಪ್ಪ ಅಂದರೆ ಮರಣ ಹೊಂದ್ತಾನೆ. ಈ ಪರೀಕ್ಷಿತ ಮಹಾರಾಜನ ಮಗನಾದ ಜನಮೇಜಯನು ಸಿಂಹಾಸನವನ್ನು ಏರಿದ ನಂತರ ತನ್ನ ತಂದೆಯ ಮರಣ ವೃತ್ತಾಂತವನ್ನು, ತನ್ನ ಮರಣದ ಬಗ್ಗೆ ಆ ಜನಮೇಜಯನು ತಿಳಿದುಕೊಳ್ತಾನೆ. ತನ್ನ ತಂದೆ ಪರೀಕ್ಷಿತ ಮಹಾರಾಜ ಯಾವ ರೀತಿಗೆ ಮರಣ ಹೊಂದಿದ ಅಂತ ತಿಳಿದುಕೊಳ್ತಾನೆ. ತಿಳಿದುಕೊಂಡ ನಂತರ ಅವನು ಪ್ರತಿಕಾರಕ್ಕೋಸ್ಕರವಾಗಿ ಏನು ನಿರ್ಧಾರ ಮಾಡ್ತಾನಪ್ಪ ಅಂದರೆ ಋಷಿಗಳ ಸಮ್ಮುಖದಿಂದ ಏನು ಮಾಡ್ತಾರೆ, ಮಹಾ ಸರ್ಪಯಾಗವನ್ನು ಕೈಗೊಳ್ತಾನೆ. ಯಾರು? ಪರೀಕ್ಷಿತನ ಮಗನಾದ ಜನಮೇಜಯನು ಸರ್ಪಯಾಗವನ್ನು ಕೈಗೊಳ್ತಾನೆ. ಪ್ರತಿಕಾರವನ್ನು ಆ ತಕ್ಷಕ ಎಂಬ ಸರ್ಪದ ಮೇಲೆ ಪ್ರತಿಕಾರ ತೀರಿಸಿಕೊಳ್ಳುವಾಗಿ ಏನು ಮಾಡ್ತಾನೆ ಅಂದರೆ ಸರ್ಪಯಾಗವನ್ನು ಕೈಗೊಳ್ತಾನೆ. ಆ ಯಜ್ಞ ಪ್ರಾರಂಭವಾದ ನಂತರ ಏನು ಮಾಡ್ತಾರೆ, ಅಗ್ನಿದೇವನನ್ನು ಆಹ್ವಾನ ಮಾಡ್ತಾರೆ. ಋಷಿಮುನಿಗಳು ಏನು ಮಾಡ್ತಾರಪ್ಪ ಅಂದರೆ ಸರ್ಪಯಾಗ ಪ್ರಾರಂಭವಾದ ನಂತರ ಅಗ್ನಿದೇವನನ್ನು ಆಹ್ವಾನ ಮಾಡಿದಾಗ ನಂತರ ಎಲ್ಲ ಸರ್ಪಗಳು ಎಲ್ಲ ಹಾವುಗಳು ಏನು ಮಾಡ್ತಾರಪ್ಪ ಅಂದರೆ ಆ ಯಾಗದ ಅಗ್ನಿಗೆ ಬಂದು ಬಿದ್ದು ಅಗ್ನಿಯಲ್ಲಿ ದಹಿಸಲು ಪ್ರಾರಂಭವಾಗ್ತಾವೆ. ಯಾವುವು ಈ ನಾಗ ಸರ್ಪಗಳು ಏನಾಗ್ತದಲ್ಲ ಇವೆಲ್ಲವೂ ಸಹಿತ ಆ ಋಷಿ ಮುನಿಗಳ ಯಜ್ಞ ಯಾಗದಲ್ಲಿ ಬಂದು ಈ ಹಾವುಗಳು ಏನು ಮಾಡ್ತವೆ, ಸರ್ಪಗಳು ಬಂದು ದಹಿಸಲು ಪ್ರಾರಂಭವಾಗ್ತವೆ. ಆದರೆ ಜನಮೇಜಯನ ಯಜ್ಞದ ಉದ್ದೇಶ ಏನಾಗಿತ್ತಪ್ಪ ಅಂತಂದರೆ ತಕ್ಷಕನೇ ಬರಬೇಕು, ತನ್ನ ತಂದೆಯಾದ ಪರೀಕ್ಷಿತ ಮಹಾರಾಜನೇ ಕಚ್ಚಿದ ತಕ್ಷಕನೇ ಬರಬೇಕೆಂದು ಬಯಸ್ತಾನೆ. ಅವನ ಇಚ್ಛೆ ಅದೇ ಇರುತ್ತದೆ. ಆದ್ದರಿಂದ ಅವನು ಇಂದ್ರಲೋಕಕ್ಕೆ ಆ ತಕ್ಷಕ ಏನು ಮಾಡ್ತಪ್ಪ ಅಂದರೆ ಈ ರೀತಿ ಸರ್ಪ ಯಾಗ ಹೈಕೊಂಡಿದ್ದ ಒಂದು ದುಷ್ಟ ಒಂದು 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 ವಾಣಿಯನ್ನು ಕೇಳಿ ಆ ತಕ್ಷಕ ಏನು ಮಾಡ್ತಾರಪ್ಪ ಅಂದರೆ ಇಂದ್ರಲೋಕಕ್ಕೆ ಹೋಗಿ ಅಡಗಿ ಕುಳಿತುಕೊಂಡಿರ್ತಾನೆ. ಯಾರು? ತಕ್ಷಕ. ಆದ್ದರಿಂದ ಇದನ್ನು ಇಂದ್ರನ ಬಳಿಯಲ್ಲಿ ಆಶ್ರಯ ಪಡೆದುಕೊಂಡಿರ್ತಾನೆ. ಯಾರು? ತಕ್ಷಕ. ತಕ್ಷಕ ಎಂಬ ಸರ್ಪ ಇಂದ್ರನ ಬಳಿ ಆಶ್ರಯ ಪಡ್ಕೊಂಡಿರ್ತಾನೆ. ಇದನ್ನು ತಿಳಿತಾನ ಜನಮೇಜಯನಿಗೆ. ಇದು ಈ ವಿಷಯ ಜನಮೇಜಯನಿಗೆ ತಿಳಿತೈತಿ. ಆದರೆ ಜನಮೇಜಯ ಏನು ಮಾಡ್ತಾನೆ ಅಂದರೆ ಋಷಿಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿಶಾಲಿಯಾದ ಶಕ್ತಿಯುತವಾದ ಮಂತ್ರಗಳನ್ನ ಪಠಿಸಲು ವಿನಂತಿ ಮಾಡ್ಕೊಳ್ತಾನೆ. ಯಾರು? ಪರೀಕ್ಷಿತ ಮಹಾರಾಜನ ಮಗನಾದ ಜನಮೇಜಯನು ಆ ತಕ್ಷಕನನ್ನು ಪ್ರತಿಕಾರವನ್ನು ಪ್ರತಿಕಾರ ತೀರಿಸಿಕೊಳ್ಳೋಕ್ಕೋಸ್ಕರವಾಗಿ ತನ್ನ ತಂದೆಯ ಒಂದು ಸಾವಿನ ಪ್ರತಿಕಾರವನ್ನು ತೀರಿಸಿಕೊಳ್ಳೋಕ್ಕೋಸ್ಕರವಾಗಿ ತಕ್ಷಕನನ್ನು ಹೆಂಗಾದರೂ ಮಾಡಿ ಆ ಯಾಗದಲ್ಲಿ ದಹಿಸಬೇಕಂತೇಳಿ ಆ ಋಷಿ ಮುನಿಗಳಿಗೆ ಒಂದು ವಿನಂತಿ ಮಾಡ್ಕೋತಾನೆ. ಇನ್ನೂ ಹೆಚ್ಚಿನ ಶಕ್ತಿಶಾಲಿ ಮಂತ್ರವನ್ನು ಪಠನ ಮಾಡಲು ಋಷಿ ಮುನಿಗಳಿಗೆ ವಿನಂತಿ ಮಾಡ್ಕೋತಾನೆ ಜನಮೇಜಯ. ಇದರಿಂದ ಆ ಋಷಿ ಮುನಿಗಳು ಏನು ಮಾಡ್ತಾರೆ ಅಂದರೆ ಶಕ್ತಿಶಾಲಿಯಾದ ಶಕ್ತಿಯುತವಾದ ಮಂತ್ರಗಳನ್ನ ಇನ್ನೂ ಹೆಚ್ಚಿಗೆ ಶಕ್ತಿಯುತವಾದ ಮಂತ್ರವನ್ನು ಪಠಿಸಲು ಪ್ರಾರಂಭ ಮಾಡ್ತಾರೆ. ಆದ್ದರಿಂದ ತಕ್ಷಕನನ್ನು ಬರಲು ಆ ಮಂತ್ರಗಳ ಮುಖಾಂತರ ಒತ್ತಾಯಿಸಿಕೊಳ್ತಾರೆ. ಅವನು ತನ್ನನ್ನು ತಾನು ಇಂದ್ರನ ಸಿಂಹಾಸನಕ್ಕೆ ಸುತ್ತಿಕೊಳ್ಳುತ್ತಾನೆ. ಮತ್ತೊಳ್ಳೆ ಇಲ್ಲಿ ಋಷಿ ಮುನಿಗಳ ಮಂತ್ರ ಪ್ರಭಾವದಿಂದ ಏನಾಗ್ತದಪ್ಪ ಅಂದರೆ ತಕ್ಷಕನು ಆ ಯಾಗಕ್ಕೆ ಬರದೆ ಬೇರೆ ದಾರಿ ಇರುವುದಿಲ್ಲ. ಆದ್ದರಿಂದ ಅವನು ಏನು ಮಾಡ್ತಾನಪ್ಪ ಅಂದರೆ ಆ ಇಂದ್ರನ ಸಿಂಹಾಸನಕ್ಕೆ ಸುತ್ತಿಕೊಳ್ತಾನೆ. ಆ ಮಂತ್ರಗಳ ಪಠಣದ ಪ್ರಭಾವವು ತುಂಬ ಶಕ್ತಿಶಾಲಿಯಾಗಿರ್ತದೆ. ಆ ಮಂತ್ರಗಳ ಪ್ರಭಾವವು ತುಂಬ ಶಕ್ತಿಶಾಲಿಯಾಗಿರುವುದರಿಂದ ಆ ಇಂದ್ರನ ಸಿಂಹಾಸನ ಸಮೇತ ಒಂದು ಆ ಮಂತ್ರಗಳ ಪ್ರಭಾವ ಎಳೆಯಲು ಪ್ರಾರಂಭಿಸುತ್ತೆ. ತಕ್ಷಕ ಸರ್ಪ ಮತ್ತು ಆ ಸಿಂಹಾಸನ ಸಮೇತನೇ ಎಳ್ಕೊಂಡು ಬರಲು ಪ್ರಾರಂಭಿಸುತ್ತದೆ. ಇದರಿಂದ ಭೀತಿಗೊಂಡು ಭಯಗೊಂಡು ದೇವಾನು ದೇವತೆಗಳು ಋಷಿಗಳು ಏನು ಮಾಡ್ತಾರಪ್ಪ ಅಂತಂದರೆ ಈ ದೃಷ್ಟಾಂತವನ್ನು ನೋಡಿ ದೇವತೆಗಳು ಋಷಿಮುನಿಗಳು ಏನಾಗ್ತಾರೆ, ಭಯಗೊಳ್ತಾರೆ. ಅದನ್ನು ಭಯಗೊಂಡು ಏನು ಮಾಡ್ತಾರಪ್ಪ ಅಂತಂದರೆ ನಾಗಲೋಕಕ್ಕೆ ತೆರಳಿ ಆ ಶಿವ ಪಾರ್ವತಿಯರ ಮಗಳಾದ ಮಾನಸ ದೇವಿಯನ್ನು, ಅಂದರೆ ಮಾನಸದೇವಿ ಯಾರು ಇಲ್ಲಿ? ಇಲ್ಲಿ ನಾಗಗಳ ರಾಣಿ, ಸರ್ಪಗಳ ರಾಣಿ ಮಾನಸದೇವಿ. ತಕ್ಷಣವೇ ಈ ಯಾಗವನ್ನು ನಿಲ್ಲಿಸುವಂತೆ ಆ ದೇವಾನ ದೇವತೆಗಳು ಏನು ಮಾಡ್ತಾರೆ ಅಂತಂದರೆ ಮಾನಸದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಮಾನಸದೇವಿ ಹೇಳ್ತಾಳೆ, ತನ್ನ ಮಗನಾದ ಆಸ್ತಿಕನನ್ನು ಹೋಗಿ ಬೇಕಾದನ್ನು ಮಾಡಲು ಕಳುಹಿಸಿದಳು. ತನ್ನ ಮಾನಸದೇವಿಯ ಅವಳ ಮಗ ಆಸ್ತಿಕ ಎಂಬ ಮಗನಿರ್ತಾನೆ. ಆ ಮಗನನ್ನು ಕರೆದುಕೊಂಡು ಬಂದು ಅವ್ರಿಗೆ ಏನು ಸಂಕಲ್ಪ ಇದೆಯಲ್ಲ, ಅವ್ರಿಗೆ ಏನು ಕೇಳ್ತಿದ್ರಲ್ಲ ಅದನ್ನು ಏನು ಪರಿಹರಿಸಿ ಬಾ ಅಂಥೇಳಿ ತನ್ನ ಮಗನಾದ ಆಸ್ತಿಕನನ್ನು ಜನಮಜಯನ ಹತ್ರ ಕಳಿಸಿಕೊಡ್ತಾಳೆ. ಯಾರು? ನಾಗದೇವತೆಗಳ ರಾಣಿ ಮಾನಸಾದೇವಿ. ಆಗ ಆಸ್ತಿಕನು ಏನು ಮಾಡ್ತಾನಂತಂದರೆ ಈ ಪರೀಕ್ಷಿತನ ಮಗನಾದ ಜನಮಜಯನನ್ನು ಭೇಟಿಯಾಗಿ ಯಜ್ಞವನ್ನು ನಿಲ್ಲಿಸುವಂತೆ ವಿನಂತಿ ಮಾಡ್ತಾನೆ, ಕೇಳ್ಕೊಳ್ತಾನೆ. ಆದರೆ ಆ ಜನಮಜಯನು ತಂದೆಯ ಮರಣದ ಒಂದು ಪ್ರತಿಕಾರಕ್ಕೋಸ್ಕರವಾಗಿ ಜನಮೇಜಯನು ಅದನ್ನು ನಿರಾಕಾರ ಮಾಡ್ತಾನೆ. ಜನಮಜಯನು ಆ ತಕ್ಷಕನೇ ಬರಬೇಕಂತೇಳಿ ಜನಮಜಯನು ಅಂದ್ರೆ ಅದನ್ನು ನಿರಾಕರಿಸಿ ಮತ್ತೆ ಯಜ್ಞವನ್ನು ಪ್ರಾರಂಭ ಮಾಡ್ತಾನೆ. ಮತ್ತೆ ಋಷಿಮುನಿಗಳ ಸಮ್ಮುಖದಲ್ಲಿ ಮತ್ತೆ ಯಜ್ಞ ಪ್ರಾರಂಭ ಮಾಡ್ತಾನೆ. ಅನಂತರ ಆಗ ಆಸ್ತಿಕನು ಹೇಳ್ತಾನೆ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಯಜ್ಞವನ್ನು ನಾನು ಸ್ವೀಕಾರ ಮಾಡ್ತೀನಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಯಜ್ಞ ಸ್ವೀಕಾರ ಮಾಡಿಸಲು ನಾನು ಇದನ್ನು ಮಾಡ್ತೀನಿ. ಆದ್ದರಿಂದ ಇಲ್ಲಿಗೆ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಇಬ್ಬರು ಸಹಿತ ಒಂದು ಸಂಧಾನದ ಮುಖಾಂತರವಾಗಿ ಆ ಯಜ್ಞವನ್ನು ನಿಲ್ಲಿಸ್ತಾರೆ. ಆದ್ದರಿಂದ ನಿಲ್ಲಿಸಿದ ಜನಮೇಜನಿಗೆ ದೈವಿಕ ವೈಜ್ಞಾನಿಕ ಜ್ಞಾನವನ್ನು ಆ ರಾಣಿ ಮಾನಸ ದೇವಿ ರಾಣಿ ಮತ್ತು ಆಸ್ತಿಕನು ಆತನಿಗೆ ಪರೀಕ್ಷಿತ ಮಹಾರಾಜನ ಮಗನಾದ ಜನಮೇಜನಿಗೆ ಒಂದು ಏನು ಮಾಡ್ತಾರಪ್ಪ ಅಂದರೆ ದೈವಿಕ ಜ್ಞಾನ, ವೈಜ್ಞಾನಿಕ ಜ್ಞಾನವನ್ನು, ದೈವಿಕ ಜ್ಞಾನವನ್ನು ಆತನಿಗೆ ಒಂದು ಆಶೀರ್ವಾದ ರೂಪದಲ್ಲಿ ಕರುಣಿಸ್ತಾರೆ. ಆದ್ದರಿಂದ ಈ ದಿನವು ಏನು ಮಾಡ್ತಾರಪ್ಪ ಅಂದರೆ ಪಂಚಮಿಯಿಂದ, ಶ್ರಾವಣ ಮಾಸದ ಶುಕ್ಲ ಪಂಚಮಿಯಿಂದ ನಾಗರ ಶಿಲೆಗಳಿಗೆ ಏನು ಮಾಡ್ತಾರಪ್ಪ ಅಂದರೆ ಕ್ಷೀರಾಭಿಷೇಕವನ್ನು ಮಾಡ್ತಾರೆ ಹಾಗೂ ಜಲಾಭಿಷೇಕವನ್ನು ಮಾಡಿ ನಾಗರ ಒಂದು ಬರ್ತಕ್ಕಂತಹ ಒಂದು ಶಾಖಗಳು, ನಾಗರಿಂದ ಬರ್ತಕ್ಕಂಥ ದೋಷಗಳು, ಸರ್ಪ ದೋಷಗಳು, ಕಾಳಸರ್ಪ ದೋಷಗಳು ನಿವಾರಣೆ ಆಗಲಿ ಅಂತೇಳಿ ಅದ್ರ ಮೇಲೆ ಏನು ಮಾಡ್ತಾರೆ, ಅಭಿಷೇಕವನ್ನು ಮಾಡುವುದು, ಜಲಾಭಿಷೇಕವನ್ನು ಹಾಗೂ ಕ್ಷೀರಾಭಿಷೇಕ ಮಾಡುವ ಒಂದು ಪರಂಪರೆಯನ್ನು ಬಂದಿದೆ. ಈ ದಿನ ಉಪವಾಸ ಮಾಡುವುದರಿಂದ ಹಾಗೂ ಅವಿವಾಹಿತ ಮಹಿಳೆಯರು, ವಿವಾಹಿತ ಮಹಿಳೆಯರು ಅರಳಿ ಮರ, ಸರ್ಪ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಅರಳಿಕಟ್ಟೆಗೆ ತೆರಳಿ ಹಾಲಿಂದ ಅಭಿಷೇಕ ಮಾಡುವುದು, ನಾಗರ ಶಿಲೆಗಳಿಗೆ ಅರಿಶಿನವನ್ನು ಹಾಕಿ ಎಂದಿನಂತೆ ಪೂಜೆ ಪುನಸ್ಕಾರಗಳು ಮಾಡುವುದು ಒಂದು ಪದ್ಧತಿ ಬಂದಿದೆ. ಆದ್ದರಿಂದ ಈಗಲೂ ನಾವು ನೋಡ್ಬೋದು, ಸರ್ಪದೋಷಗಳು ಬಂದಾಗ, ಜನ್ಮಕುಂಡಲಿ ಸರ್ಪದೋಷಗಳು ಬಂದಾಗ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ದೇವಾಲಯಗಳಿಗೆ ಹೋಗಿ ಸರ್ಪದೋಷಗಳನ್ನು ನಿವಾರಣೆ ಮಾಡೋಕ್ಕಂಥ ಒಂದು ಪದ್ಧತಿ ಇದೆ. ಹಾಗೂ ಈ ಭಗವಾನ್ ಸುಬ್ರಹ್ಮಣ್ಯನು ಯಾರಪ್ಪ ಅಂತಂದರೆ ಸರ್ಪಗಳ ಒಂದು ಭಗವಾನ್, ಸರ್ಪಗಳ ಒಂದು ಅವನೇ ಸರ್ಪಗಳಿಗೆ ಆತನೇ ಒಡೆಯ. ಆದ್ದರಿಂದ ಆ ಭಗವಾನ್ ಸುಬ್ರಹ್ಮಣ್ಯನನ್ನು ಪೂಜಿಸುವುದರಿಂದ, ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡುವುದರಿಂದ, ಸುಬ್ರಹ್ಮಣ್ಯನನ್ನು ಪ್ರಾರ್ಥನೆ ಮಾಡುವುದರಿಂದ ಸಹಿತ ಸರ್ಪದೋಷಗಳು ನಿವಾರಣೆಯಾಗ್ತವೆ ಎಂಬುದು ಒಂದು ಪ್ರತೀತಿ ಇದೆ. ನಾಗದೋಷಕ್ಕೆ ಪರಿಹಾರಕ್ಕೆ ಇನ್ನೊಂದು ವಿಧಾನ ಎಂದರೆ, ಈ ನವಿಲುಗರಿಯನ್ನು ತೆಗೆದುಕೊಂಡು ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿಗೆ 21 ಬಾರಿ ನವಿಲುಗರಿಯನ್ನು ತೆಗೆದುಕೊಂಡು ಆ ಸುಬ್ರಹ್ಮಣ್ಯ ಸ್ವಾಮಿಗೆ 21 ಬಾರಿ ಪ್ರದಕ್ಷಿಣೆ ಮಾಡಬೇಕು. ಅದು ಯಾವ ರೀತಿ ಅಂದರೆ, ಅದು ಒಂದು ಮಂತ್ರವಿದೆ. ಓಂ ಸುಬ್ರಹ್ಮಣ್ಯೋಹಂ ಎಂಬ ಮಂತ್ರವನ್ನು ಪಠನೆ ಮಾಡುತ್ತಾ ಆ ನವಿಲುಗರಿಯನ್ನು ತೆಗೆದುಕೊಂಡು ಓಂ ಸುಬ್ರಹ್ಮಣ್ಯೋಹಂ ಎಂದು ಹೇಳಿ ಆ ಮಂತ್ರವನ್ನು ಪಠನೆ ಮಾಡುತ್ತಾ 21 ಬಾರಿ ಸುಬ್ರಹ್ಮಣ್ಯನ ಪ್ರದಕ್ಷಿಣೆ ಮಾಡಿ ಆ ಸುಬ್ರಹ್ಮಣ್ಯ ಸ್ವಾಮಿಯ ಪಾದಕ್ಕೆ ಆ ನವಿಲುಗರನ್ನು ಸಮರ್ಪಣೆ ಮಾಡಿದಾಗ ಏನಾಗ್ತದಪ್ಪ ಅಂದರೆ ಆ ಸರ್ಪದೋಷಗಳು ನಿವಾರಣೆಯಾಗ್ತವೆ ಎಂದು ಪ್ರತೀತಿ ಇದೆ. ಈ ರೀತಿಯಾಗಿ ಈ ನಮ್ಮ ಪ್ರಾಚೀನ ಸನಾತನ ಧರ್ಮ, ಸನಾತನ ಪರಂಪರೆಗಳಲ್ಲಿ ಒಂದು ಯಾವುದೇ ಹಬ್ಬ ಆಚರಣೆ ಮಾಡಬೇಕಾದ್ರೆ ತಿಥಿಗಳನ್ನು ಹಿಡಿದುಕೊಂಡೇ ಆಚರಣೆ ಮಾಡ್ತಾರೆ. ಮತ್ತು ನಾವು ಸನಾತನ ಧರ್ಮ, ಸನಾತನ ಪರಂಪರೆ, ನಮ್ಮ ಪ್ರಾಚೀನ ಋಷಿ ಮುನಿಗಳು ಯಾವುದೇ ಒಂದು ನಾವು ಪ್ರಕೃತಿಯ ಆರಾಧಕರು. ಪ್ರಕೃತಿನ ಗಿಡ ಮರಗಳನ್ನು ಸಹಿತ ಮತ್ತು ಪ್ರಾಣಿ ಪಕ್ಷಿಗಳನ್ನು ಸಹಿತ ಒಂದು ನಾಗದ ಒಂದು ಪ್ರಭೇದಗಳನ್ನು ಸಹಿತ ಆರಾಧನೆ ಮಾಡ್ಕೊಂಥ ಒಂದು ವೈಜ್ಞಾನಿಕ ಪರಂಪರೆ ನಮ್ಮ ವೇದಗಳಲ್ಲಿ, ಪುರಾಣಗಳಲ್ಲಿ, ಉಪನಿಷತ್ತುಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಈ ಸನಾತನ ಪರಂಪರೆ ಆಚರಣೆ ಮಾಡ್ತಕ್ಕಂಥವರು ಈ ಪಂಚಮಿಯನ್ನು ಇದರ ವೈಜ್ಞಾನಿಕ ಮತ್ತು ಇದರ ಪರಂಪರೆಗಳನ್ನ ಯಾವ ರೀತಿಯಾಗಿ ಬಂದಿದೆ ಅನ್ನೋದು ನಮ್ಮ ಋಷಿಮುನಿಗಳು ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅದನ್ನೇ ನಾನು ನಿಮಗೆ ತಿಳಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.